ಫ್ರೆಂಡ್ಸ್ ನಮಸ್ಕಾರ, GowdruHudugi ಚಾನಲ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ಫೇಶಿಯಲ್ ಮಜ್ಜಿಗೆ ಅಂಬುರ ಮತ್ತು ನಾಷ್ಟ ಮಾಡಿದ್ದೀನಿ ನೋಡಿ. ಯಾವ ನಾಷ್ಟ ಮಾಡಿದ್ದೀನಿ ಅಂತ ನೋಡ್ತಾ ಇರಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಮುಂದೆ ತೋರಿಸ್ತಾ ಇರ್ತೀನಿ ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜೂರ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮುಂದೆ ಬರುವ ಒಳ್ಳೆ ಒಳ್ಳೆ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ನಾನು ಹೊಸದಾಗಿ ಅಡುಗೆ ಮಾಡಿದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೋಡಿ. ಮೊದಲಿಗೆ ನಾನು ಮಜ್ಜಿಗೆ ಅಂಬುರನ ಮಾಡ್ತಾ ಇದ್ದೀನಿ ನೋಡಿ. ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆಗಿ ಮಾಡಿ ಮಾಡೋದು ನಾವು ಯಾವಾಗಲೂ. ಒಂದು ಗ್ಯಾಸಿನ ಮೇಲೆ ಒಂದು ಮಣ್ಣಿನ ಪಾತ್ರೆನ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ.
ಹ್ಮ್.
ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ.
ಎಂಟು ಸಣ್ಣ ಸಮಜ.
ನಿಮಗೆ ಯಾರ್ಯಾರಿಗೆ ಈ ಥರ ಮಾಡೋಕೆ ಬರಲ್ಲ ನೋಡಿ ಮಾಡ್ಕೋಬೋದು. ಮಾಡ್ಕೋ ಯಾರಿಗೆ ಬರಲ್ಲ ಅವರಿಗೆ ನಾನು ಹೇಳ್ತಾ ಇರೋದು, ಬಂದವರಿಗೆಲ್ಲ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ, ಕುಟ್ಟಿದ್ದು ತಲೆಯಲ್ಲಿ ಕುಟ್ಕೊಂಡು ಬಂದಿದ್ದು ಹಾಕಿದ್ದೀನಿ ನೋಡಿ. ನಮ್ಮ ಕಡೆ ಹೀಗೆ ಹೀಗೆ ಮಾಡೋದು ನೋಡಿ. ಅರ್ಜೆಂಟಾಗಿ ಬೇಕಾಗ್ಯದಂತಂದ್ರೆ ಪಟ್ಟಂತೆ ಮಾಡ್ಕೋಬಹುದು ನಾವು. ಈಗ ನಮ್ಮಲ್ಲಿ ಮಣ್ಣಿನ ಪಾತ್ರೆ ಇತ್ತು, ಮಣ್ಣಿನ ಪಾತ್ರೆ ಒಳಗೆ ಮಾಡ್ಕೊಂಡಿದ್ದೀನಿ ನಾನು. ನೀವು ಯಾವ ಪಾತ್ರೆ ಒಳಗೂ ಮಾಡ್ಕೋಬಹುದು, ಹಾಗೇನಿಲ್ಲ. ತುಂಬ ಚೆನ್ನಾಗಿ ಸ್ವಲ್ಪ ಇದಕ್ಕೆ ನಾನು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಬೆಳ್ಳುಳ್ಳಿನ ಮೇನ್ ಕಾಂಬಿನೇಷನ್ ಅಂದ್ರೆ ಪಾಣೆ ಹೊಡೆಯೋದಕ್ಕೆ ನೋಡಿ. ಫ್ರೈ ಮಾಡ್ತೀವಲ್ಲ ಅದಕ್ಕೆ. ಇದಕ್ಕೆ ಮೊಸರು ಬೇಕು ನೋಡಿ. ಮೊಸರಲ್ಲಿ ಮಜ್ಜಿಗೆ ಅಲ್ಲಿ ಯಾವಾಗ ಅಲ್ಲಿ ಬೇಕು ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ ನೋಡಿ, ಎಲ್ಲೋ ಪೌಡ್ರನ್ನ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನಮ್ಮದು ಉತ್ತರ ಕರ್ನಾಟಕ ಕಡೆ ಈ ಕಡೆ ಹೀಗೆ ಮಾಡೋದು ನಾವು ಅಡುಗೆನ. ಮತ್ತು ಇದ್ರ ಜೊತೆಯಲ್ಲಿ ರೊಟ್ಟಿ ಕೂಡ ಇದ್ದರೂ ಭಾಳ ಚೆನ್ನಾಗಿರುತ್ತೆ ನೋಡಿ.
ಇದು ಫೋಟೋ ತೆಗಿ.
ತುಂಬ ಚೆನ್ನಾಗಿ ಒಂದು ಸಾರಿ ಗರಂ ಆದರೆ ಆಯಿತು ನೋಡಿ.
ಇದು.
ಇದು.
ಪಾತ್ರೆಗಿಂತ ಮಣ್ಣಿನ ಪಾತ್ರೆ ತುಂಬ ಒಳ್ಳೆಯದು. ಇಲ್ಲಿ ಮೊಸರು ತೊಗೊಂಡು ನೋಡ್ರಿ, ಒಂದು ಗಿಂಡಿ ಆಗೋಷ್ಟು ಸಣ್ಣದು. ಇವಾಗೆಲ್ಲ ಆಯ್ತು ನೋಡಿ. ಇವಾಗ ಹಾಕೋತಾ ಇದ್ದೀನಿ ನಾನು. ಇವಾಗ ಮಜ್ಜಿಗೆ ಅಂಬರು ಮಾಡೋದಾಯ್ತು ನೋಡಿ. ಇವಾಗ ಮುಂದೆ ನಾಷ್ಟ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಚಪಾತಿ ಜೊತೆಯಲ್ಲಿ, ರೊಟ್ಟಿ ಜೊತೆಯಲ್ಲಿ ಮತ್ತು ಅನ್ನದ ಜೊತೆಯಲ್ಲಿ ಅರ್ಜೆಂಟಾಗಿ ಬೇಕಾಗಿತ್ತಂದರೆ ಈ ರೀತಿ ಮಾಡ್ಕೋಬೋದು ನೋಡಿ. ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ಮಜ್ಜಿಗೆ ಮತ್ತು ಮೊಸರು ಇರುತ್ತೆ, ನಾನು ಹೀಗೆ ಅರ್ಜೆಂಟಾಗಿ ಮಾಡ್ಕೊಳ್ಳೋದು ನೋಡಿ. ಮಕ್ಕಳು ಸಂಡೇ ದಿನ, ನಮ್ಮ ಕಡೆ ಸಂಡೇ ದಿನ ಹಬ್ಬ ಇರುತ್ತೆ, ಅವ್ರಿಗೆ ಸ್ಕೂಲ್ ಹೋಗೋದಕ್ಕೆ ಟಿಫಿನ್ ಇರಲ್ಲ. ಇವತ್ತಿನ ದಿನ ನಾನು ನಾಷ್ಟ ಮಾಡಿದ್ದೀನಿ ನೋಡಿ. ಇಲ್ಲಿ ಅವಲಕ್ಕಿ ತೆಗೆಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಒಂದು ಗಂಟೆ ಆಯಿತು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ ಗ್ಯಾಸಿನ ಮೇಲೆ. ಅದಕ್ಕೆ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಕೂಡ ಕೊತ್ತ ಕರಿಬೇವು ಕೂಡ ಹಾಕೋತಾ ಇದ್ದೀನಿ ನೋಡಿ.
ಕರಿಬೇವು ಕೂಡ ಹಾಕೊಂಬೋದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಹಸಿಮೆಣಸಿನ್ಕಾಯಿ ಖಾರ ಎಲ್ಲನೂ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಬೆಳಗ್ಗೆ ಬೆಳಗ್ಗೆನೇ ನಾಷ್ಟ ಮಾಡೋದು ಬೇಕಾದರೆ ಈ ರೀತಿ ಮಾಡ್ಕೋಬೋದು ನೋಡಿ. ಇದಕ್ಕೆ ಫ್ರೈ ಮಾಡ್ತಾ ಇದ್ದೀನಿ ನೋಡಿ, ಸ್ಲೋ ಫ್ಲೇಮ್ನಲ್ಲಿಟ್ಟು. ಚಪಾತಿ ಪಲ್ಯ ಮಾಡೋದಕ್ಕಿಂತ ಇದು ಫಾಸ್ಟಾಗಿ ಆಗುತ್ತೆ ನೋಡಿ. ಹಸಿಮೆಣಸಿನ್ಕಾಯಿ ಖಾರನ ಹಾಕೋತಾ ಇದ್ದೀನಿ, ತುಂಬ ಟೇಸ್ಟಿ ಆಗುತ್ತೆ. ಕಟ್ ಮಾಡ್ಕೊಂಡು ಹಾಕ್ಬೋದಾಗಿತ್ತು, ಇದೇ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದಿತ್ತು ನಾನು, ಅದಕ್ಕೋಸ್ಕರ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಹಸಿಮೆಣಸಿನ್ಕಾಯಿ ಖಾರನೇ ಹಾಕಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಕೂಡ ಎಲ್ಲೋ ಪೌಡ್ರು ಭೀ ಹಾಕ್ಬೋದು. ಅರಿಶಿಣ ಹಾಕೋತಾ ಇದ್ದೀನಿ ನೋಡಿ. ಎಲ್ಲೋ ಪೌಡ್ರು ಭೀ ಅನ್ಬೋದು ಮತ್ತು ಅರಿಶಿಣ ಕೂಡ ಅನ್ಬೋದು. ನಾನು ಎರಡು ಅಂತ ಇದ್ದೀನಿ ನೋಡಿ. ಯಾವ ಕಡೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಉತ್ತರ ಕರ್ನಾಟಕದ ಅಡುಗೆ ಅಂದರೆ ತುಂಬ ಸ್ಪೆಷಲ್ಲು. ಅದರಲ್ಲಿ ರೊಟ್ಟಿ ಅಂದರೆ, ಜವಾರಿ ರೊಟ್ಟಿ ಅಂದರೆ ತುಂಬ ಸ್ಪೆಷಲ್ಲು. ಇದಕ್ಕೆ ಮೋದಿನೇ, ನರೇಂದ್ರ ಮೋದಿನೂ ಕೂಡ ವರ್ಣನೆ ಮಾಡಿದ್ದಾರೆ ನೋಡಿ. ಇದಕ್ಕೆ ಇವಾಗ ಟೊಮೆಟೊನೂ ಕೂಡ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಮಿಕ್ಸ್ ಆಯ್ತು. ಇವಾಗ ಒಂದು ಎರಡಿಲ್ಲ ಮೂರು ನಿಮಿಷ ಇಡ್ಬೋದು. ಇಟ್ಟು ಆಮೇಲೆ ಇದಕ್ಕೆ ತೇಯ್ಸ್ಕೊಂಡು ಇಟ್ಕೊಂಡಿದ್ದು ಅವಲಕ್ಕಿ ಕೂಡ ಮಿಕ್ಸ್ ಮಾಡ್ಬೋದು ನೋಡಿ. ಈ ರೀತಿ ಮೇಲೆ ಕೆಳಗೆ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಬೋದು. ಇದು ಮಿಕ್ಸ್ ಮಾಡಿದ ನಂತರ ಲಾಸ್ಟಿಗೆ ಏನು ಹಾಕಬೇಕು ಅಂತಂದ್ರೆ ಪುಟಾಣಿ ಹಿಟ್ಟು ಹಾಕಬೇಕು ನೋಡಿ. ಯಾಕಂದ್ರೆ ಲಾಸ್ಟಿಗೆ ಹಾಕಬೇಕು, ಫಸ್ಟಿಗೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಚಲೋ ಆಗಲ್ಲ, ಎಣ್ಣೆಯಲ್ಲಿ ಅದೇ ಇದು ಆಗುತ್ತೆ, ತಿನ್ ತಳಕ್ಕೆ ಹಿಡ್ಕೊಳ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.